ದರ್ಶನನ್ ಹೆಂಡತಿಗೆ ಹೋಗಿ ಕ್ಯಾಮ್ರಾ ಹಿಡಿತೀರಲ್ಲ, ಹುಲಿ ಒಳಗಿದ್ದಾಗ ಆ ಹುಲಿ ಹೆಂಡತಿಗೆ ಹೋಗಿ ಕ್ಯಾಮ್ರಾ ಹಿಡಿತೀರ ನೀವು, ನಾಟಕ ಮಾಡ್ತೀರೇ? ಗಂಡಸ್ರ ನೀವು, ನಾಚಿಕೆ ಇಲ್ದಾರ ನೀವು, ಮಾನ ಇಲ್ದಾರು, ಮರ್ಯಾದೆ ಇಲ್ದಾರ ನೀವು. ಹೋಗಿ ಕ್ಯಾಮ್ರಾ ಹಿಂಗ್ ಹಿಡಿತಾರ ಹೋಗಿ ಅಲ್ಲಿ. ಏ ಪೊಲೀಸರೇ ಮಾಡ್ತೀರಿ ನೀವು? ಪೊಲೀಸರು ಪ್ರೊಟೆಕ್ಷನ್ ಕೊಡಕ್ ಬರಲ್ಲ? ಗಂಡ ಜೈಲ್ಗೆ ಹೋಗಿ ಹೆಂಡತಿ ನೋಡ್ತಾಳ ಅಂದ್ರೆ ಪೊಲೀಸರಲ್ಲಿ ಏನ್ ಮಾಡ್ತಾ ಇದ್ರಿ? ಮೀಡಿಯಾದವ್ರನ್ನ ಯಾಕೆ ಅಷ್ಟು ಬಿಟ್ಟಿದ್ದೀರಿ ನೀವು? ಏನ್ರಿ ಅದು? ಎಲ್ಲರ ಒಂದ್ 20 ಮಂದಿ ಹೋಗಿ ಕ್ಯಾಮ್ರಾ ಹಿಡ್ದಾರ ಕಾರ್ನ ಹತ್ರ, ನಾಚಿಕಾಗಲ್ಲ ನಿಮಗೆ? ಆ ಏನ್ ಬೆಲೆನೇ ಅಲ್ವಾ? ದರ್ಶನ ಹೆಂಡತಿ ಬೆಲೆ ಅಲ್ವಾ? ಎಲ್ಲ ಅಭಿಮಾನಿಗಳು ನಾವೆಲ್ಲರೂ ಹೋಗ್ಲಿ ಅಂತ ಸುಮ್ಮನದವಿ. ನಾವು ಅವನು ಸಂಕಷ್ಟದಾಗ ಅದನ ದರ್ಶನ್ ನೋವು ಮಾಡ್ಕೊಂಡದವಿ, ಎಲ್ಲರೂ ನೋವು ಮಾಡ್ಕೊಂಡವಿ. ಅವ್ರೊಬ್ಬರೇ ಅಲ್ಲ, ಯಾವ ಕನ್ನಡದ ನಟರಿಗೆ ಏನು ಬಂದ್ರು ಕೂಡ ನೋವು ಮಾಡ್ಕೊಂತ ನಾವು. ಆ ಸಂಜನಾ ಗರ್ಲಾನಿ ಮತ್ತೆ ರಾಗಿಣಿನ ಒಳಗೆ ಹಾಕಿದ ಹಿಂಗ ಮಾಡಿದ್ರಿ, ರುಬ್ಬು ರುಬ್ಬು ರುಬ್ಬಿದ್ರಿ. ಆ ಒಂದ್ ಯಾವ್ದ ರೈತ ಹೋರಾಟಗಾರ ಇದ್ದೋದು ಹಂಗ ರುಬ್ಬಿದ್ರಿ ನೀವು. ಈಗ ಇದನ್ನ ರುಬ್ಬಾಕ್ ಹತ್ತಿದಿರಿ. ಏನ್ ನಿಮ್ದು? ನಿಮ್ದು ಏನ್ ಹಕ್ಕಿಕತ್ತು? ಯಾರು ಪ್ರಸಿದ್ಧಿ ಆಗ್ಲೇಬಾರ್ದ? ಆ ಮಾನ ಮರ್ಯಾದೆ ಐತಾ? ಮಾನ ಮರ್ಯಾದೆ ಐತಾ ನಿಮಗೆ? ಏನು ಮಾನ ಮರ್ಯಾದೆ ಇಲ್ಲ ಇವ್ರಿಗೆ. ಸುಳ್ ಸುಳ್ಳಲೇ ಸರ್ಕಾರದ ಆಗೈತಿ, ಸಿದ್ದರಾಮಯ್ಯನವ್ರಿಗೆ ಇನ್ಫ್ಲೂಯೆನ್ಸ್ ಆಗೈತಿ. ಬ್ರಹ್ಮನ ಇಂದ್ರನ ಚಂದ್ರನ ಏನ್ ನೀವು? ಆ ಏನ್ ಮೊಘಲಾಯ ಸಾಮ್ರಾಜ್ಯನ ನೀವು? ಏನು ನಿಮ್ದು? ಆ ಏನ್ ನಿಮ್ದು ಮೀಡಿಯಾದ ಹಾಕ್ಯಂದ್ ರುಬ್ಬದ್ ನಿಮ್ದು? ನಾಚಿಕಾಗಲ್ಲ ನಿಮ್ಗೆ? ನಾಚಿಕಾಗಲ್ಲ ನಿಮ್ಗೆ? ಆ ಖಾಸಗಿ ಬದುಕು ಅವ್ರ ತಮ್ಮನ ಸುದ್ದಿ ಅವ್ರಿಗೆ ಅಕ್ಕನ ಆ ಕ್ರೂಷಿಯಲ್ ಪಾಯಿಂಟ್ಗೆ ಬಾ ಅಂತ ಕ್ರೈಮ್ ಸ್ಥಳಕ್ಕೆ ಕರಿತೀಯಲ್ಲ, ನಿನ್ನ ಮೇಲೆ ಕೇಸ್ ಮಾಡ್ಬೇಕು ರಿವರ್ಸ್ ಪೊಲೀಸರು. ನಾಚಿಕಾಗಲ್ಲ ನಿನಗೆ ಸೆಟ್ಗೆ ಹೋಗೋಣ ಬಾ ಅನ್ನಕ? ನೀನೇನ ಸೆಟ್ಗೆ ಹೋಗೋದು? ನೀನ್ ತೀರ್ಮಾನ ಮಾಡ್ಬಿಟ್ಟಿಯ ಅವ್ರ ಅಕ್ಕ ಮರ್ಡರ್ ಮಾಡ್ಯಾಳ ಅಂತ, ಅವ್ರ ಅಕ್ಕ ಮರ್ಡರ್ ಮಾಡಿಸಿದಾಳ ಅಂತ ನೀನ್ ತೀರ್ಮಾನ ಮಾಡಿದ್ಯಾ? ಇನ್ನೂ ಅಲ್ಲಿ ನೂರಾರು ವಕೀಲರು ಸೇರಿ ವಾದ ಮಾಡ್ತವಿ. ವಾದ ಮಾಡಿದ ಮೇಲೆ ಶಿಕ್ಷೆ ಕೊಡ್ಬೇಕು ಬಿಡ್ಬೇಕು ಜಡ್ಜ್ ಬಿಟ್ಟದ್ದು ಅದು. ನೀನೇನು ಬಂಬು? ನೀನ್ಯಾರು? Who are you? ಅವ್ರ ತಮ್ಮ ಮಾತಾಡ, ಖಾಸಗಿ ವಿಚಾರ ಮಾತಾಡಕ್ ನೀನ್ ಯಾರು? ನಾಚಿಕೆ ಮಾನ ಮರ್ಯಾದೆ ಏನಾರ ಐತ ನಿಮಗೆ? ಮಾನ ಮರ್ಯಾದೆಯಿಂದ ಬಾಳ್ವೆ ಮಾಡೋದು ಕಲೀರಿ ನೀವು. ನಿಮಗೇನು ಅಂತ ಮ್ಯಾಂಡೇಟ್ ಇಲ್ಲ. ಆರ್ಟಿಕಲ್ 19 ಕ್ಲಾಸ್ 2 ಕೆಳಗೆ ಏನು ಪರ್ಸನಲ್ ಸುದ್ದಿ ಬರ್ತಾರೆ, ಸರ್ಕಾರ ಇಂಥರ ಮೇಲೆ ಕ್ರಮ ತಗೋಬೇಕು. ಇದು ಒಂಥರ ಸೈಬರ್ ಕ್ರೈಮ್ ಇವ್ರದು. ಇವ್ರು ಮಾಡ್ತಾ ಇರೋದೇ ಕ್ರೈಮು. ಕೊಲೆ ಮಾಡಿದಾನೆ, ಹೊಡೆದ ಬಡದ, ಚಪ್ಪಲಿ ಹೊಡೆದ, ಕೊಲೆ ಬಡದ ಅಂತ ಎನ್ಕ್ವೈರಿ ಆಗ್ತಾ ಇದೆ ಅಂತ ಹೇಳ್ತಾನೆ. ಆ ಗಲ್ಲಿಗೇರಿಸ್ಬೇಕು ಅಂತ ಹೇಳ್ತಾ ಇದಾರೆ. ಆ ಏನ್ ನೀವು? ಅಯ್ಯೋ ಅಯ್ಯೋ, ಒಂದಿಟ್ಟು ಸರ್ಕಾರಿ ಅಧಿಕಾರಿಗಳು ಅವರು ಹೆದರ್ತಾರ ಅಂದ್ರೆ ಕೆಲವೊಬ್ರು ಯಾರ ಭ್ರಷ್ಟ ರಾಜಕಾರಣಿಗಳು ನಿಮಗೆ ಹೆದರ್ಬಹುದು. ನಮ್ಮಂತ ಸೂರರು ನಿಮಗೆ ಹೆದರದ ಇಲ್ಲ. ಬರ್ರಿ, ತಾಕತ್ತಂದ್ರ ಬರ್ರಿ, ನನ್ನ ವಿಚಾರಕ್ಕೆ ಬರ್ರಿ ನೀವು.
ಏನು ಏನು ನಾಚಿಗೆಟ್ಟು ಮಾಡ್ತೀರೋ ನಿಮ್ಮವ ಮೀಡಿಯಾನ? ನಾಚಿಗೆಟ್ಟಿದ್ದೀರಿ ನೀವು. ನಿಮ್ಗೇನು ಮಾನ ಮರ್ಯಾದೆ ಏನ್ರ ಐತಾ ನಿಮಗೆ? ನಿಮ್ಗೇನ್ರ ನಾಚಿಕೆ ಇಲ್ಲ? ಅದನ್ನ ರಿವರ್ಸ್ ಮಾಡಿ ನೋಡ್ಕೊಳ್ರಿ ಮೆಮೊರಿನ. ನಿಮ್ಮನೆಗೆ ಯಾರು ಅಕ್ಕಂಗ್ಯಾರ ಇರೋದಿಲ್ಲ? ಆ ಯಾರ ಹುಡುಗ ನಿಮ್ಮನೆಯಾಗೆ ಅಕಸ್ಮಾತ್ ಕ್ರೈಮ್ ಆದಾಗ ಹಂಗೋಗಿ ಯಾರ ಕ್ಯಾಮ್ರಾ ಹಿಡಿದ್ರೆ ಏನ್ ಮಾಡ್ತೀರಿ? ಆ ಅವರಿಗೆ ಪ್ರಾಣ ಸಂಕಟ. ಆ ಹೆಣ್ಣು ಮಗು ಮನೆಯ ಬಿಟ್ಟು ಆಕಿ ಜೈಲ್ನಾಗದಾಳ ಪವಿತ್ರ ಗೌಡ. ಅದು ಪ್ರೀತಿಯ ವಿಚಾರ, ಆಕಿ ಕೆಟ್ಟಕ್ಕೆ ಒಳ್ಳೆಕ್ಕೆ ಅದು ಪ್ರಶ್ನೆ ಅಲ್ಲ. ಆ ಮಗು ಇದೆಯಲ್ಲ, ಆ ಮಗು ಏನ್ ತಪ್ಪು ಮಾಡಿದೆ? ಪವಿತ್ರ ಗೌಡ ತಪ್ಪು ಮಾಡಿದಾಳ ಬಿಟ್ಟಳ ನನಗೆ ಗೊತ್ತಿಲ್ಲ, ಮಾಡಿರ್ಬೋದು ಮಾಡಿರ್ಲಿಕ್ಕಿಲ್ಲ. ಆದ್ರೆ ಪವಿತ್ರ ಗೌಡಮ್ಮನ ವಿಕ್ಟಿಮ್ ಮಾಡಿ ಅವ್ರ ಆ ಮಗು ಇದೆಯಲ್ಲ, ಆ ಮಗುವಿನ ಮನಸ್ಸಿನ ಮೇಲೆ ಪರಿಣಾಮ ಏನಾಗ್ತದೆ? ಕುಂಟಾಬಿಲ್ಲಿ ಆಡಂಬ ನಿಮ್ಮ ಅಕ್ಕನ ಕಳಿಸೋ ಅಂತ ಹೇಳಿ ಕರೆದ್ರೆ ಏನು ಮಗುವಿನ ಮೇಲೆ ಪರಿಣಾಮ ಆಗ್ತತೆ?